ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ? ಏನಾದರೂ ಸರ್ಕಾರದ ಕಡೆಯಿಂದ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆಯಾ ಅಥವಾ ಏನಾದರೂ ಬಂದಾಗೋಯ್ತಾ? ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣ ಕೊಡೋದಿಲ್ವಾ? ಬರುತ್ತೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಹಣ ಮಾತ್ರ ಬಿಡುಗಡೆ ಆಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಈಗ ಏಪ್ರಿಲ್ ತಿಂಗಳ ಪಿಂಚಣಿ ಹಣನೂ ಕೂಡ ಇವತ್ತಿಂದ ನಿನ್ನೆಯಿಂದ ಸ್ವಲ್ಪ ಜನಕ್ಕೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಬಹುಶಃ ನಿನ್ನೆಯಿಂದ ಯಾರ್ದೆಲ್ಲ ಪೆಂಡಿಂಗ್ ಇತ್ತೋ ಅವ್ರಿಗೆಲ್ಲ ಹಣ ಹಾಕಿರ್ಬೋದು ಅನಿಸುತ್ತೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಕೆಲವೊಂದಿಷ್ಟು ಜನ ಪಾಸಿಟಿವ್ ಆಗಿ ಮಾಡ್ತಾರೆ, ಕೆಲವೊಂದಿಷ್ಟು ಜನ ನೆಗೆಟಿವ್ ಮಾಡ್ತಾರೆ, ನೆಗೆಟಿವ್ ಆಗು ಕೂಡ ಮಾಡ್ತಾರೆ. ಬರುತ್ತೆ ಬರುತ್ತೆ ಅಂತ ಹೇಳ್ತೀರಾ, ನಿಮಗೆ ಗೊತ್ತಾ ಬರಲೇ ಇಲ್ಲ, ಇಷ್ಟು ದಿನದಿಂದ ಇವತ್ತು ಬರುತ್ತೆ ನಾಳೆ ಬರುತ್ತೆ ಬರೀ ಹೀಗೆ ಹೇಳ್ತಾ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕೇಳ್ತಾರೆ. ಒಂದಿಷ್ಟು ಜನ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಇಲ್ಲಿ ಸರ್ಕಾರದಿಂದಲೂ ಕೂಡ ಇದ್ರ ಬಗ್ಗೆ ಲೇಟೆಸ್ಟಾಗಿ ಏನು ಕೂಡ ಅಪ್ಡೇಟ್ ಬಂದಿಲ್ಲ. ಅಲ್ಲರ ಆಲ್ಮೋಸ್ಟ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಇದ್ರ ಬಗ್ಗೆ ಅಪ್ಡೇಟನ್ನು ಕೊಟ್ಟರು ಒಂದು ವಾರದ ಮೇಲೇ ಆಗೋಯ್ತು. ಮೇ ಮೊದಲನೇ ವಾರದಲ್ಲಿ ಹದಿನೆಂಟನೇ ಕಂತಿನ ಹಣನ ಕ್ಲಿಯರ್ ಮಾಡ್ತೀವಿ ಅಂದರು, ಎರಡನೇ ವಾರದಲ್ಲಿ ಹತ್ತೊಂಬತ್ತನ್ನ ಬಿಡುಗಡೆ ಮಾಡ್ತೀವಿ ಅಂದರು, ಮೂರನೇ ವಾರದಲ್ಲಿ ಇಪ್ಪತ್ತನೇ ಕಂತನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ದವರು. ಬಟ್ ಇವತ್ತವರೆಗೂ ಕೂಡ ಸುದ್ದಿನೇ ಇಲ್ಲ ಅವ್ರದ್ದು, ಯಾವ ಕಂತನ್ನು ಕೂಡ ಹಣ ಬಿಡುಗಡೆನೇ ಮಾಡಿಲ್ಲ. ಸೊ ಈ ರೀತಿಯಾಗಿ ನೆಗ್ಲೆಕ್ಟ್ ಮಾಡ್ತಾ ಇರೋದು ನೋಡಿದರೆ ಖಂಡಿತವಾಗ್ಲೂ ಅನಿಸುತ್ತೆ ಸರ್ಕಾರದ ಬಳಿ ಹಣ ಇಲ್ವಾ, ಇನ್ನು ಮುಂದೆ ಕೊಡೋದಿಲ್ವಾ, ಇನ್ನು ಮುಂದೆ ಕೊಡ್ತಾರಾ ಇಲ್ವಾ? ಆಲ್ಮೋಸ್ಟ್ ಹದಿನೆಂಟನೇ ಕಂತಿನ ಹಣ ಇನ್ನೂ ಎಷ್ಟೋ ಜನರಿಗೆ ಬಂದಿಲ್ಲ ಅಲ್ವಾ, ಅವರಿಗೆಲ್ಲ ಐದು ತಿಂಗಳಾಗೋದಕ್ಕೆ ಬಂತು. January, February, March, April, May, five months ಆಯಿತು. ಹದಿನೆಂಟನೇ ಕಂತಿನ ಹಣ ಇನ್ನೂ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ. ಹದಿನೆಂಟು ರಿಸೀವ್ ಮಾಡ್ಕೊಂಡಿರೋ ಅಂಥವ್ರಿಗೆ ನಾಲ್ಕು ಕಂತು ಬರಬೇಕು, ನಾಲ್ಕು ತಿಂಗಳಾಯಿತು ಗೃಹಲಕ್ಷ್ಮಿ ಯೋಜನಾ ಹಣ ಬಂದಿಲ್ಲ. ಏನಾದರೂ ಬಂದಾಗೋಯ್ತಾ? ಕೆಲವೊಂದಿಷ್ಟು ಜನ ಮಹಿಳೆಯರು ಹೇಳ್ತಾರೆ ಬಂದಾಗೋಗಿದೆ, ಇನ್ನು ಮುಂದೆ ಬರೋದಿಲ್ಲ ಬಿಡಿ ಅಂತೇಳ್ಬಿಟ್ಟು ಒಂದಿಷ್ಟು ಜನ ಮಹಿಳೆಯರು ತಿಳ್ತಾ ತಿಳಿಸ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ಹೇಳ್ತಾರೆ ಸರ್ಕಾರದ ಬಳಿ ಹಣನೇ ಇಲ್ಲ, ಸರ್ಕಾರ ದಿವಾಳಿ ಆಗಿದೆ, ಹಣ ಇಲ್ಲ, ಸೊ ಹಾಗಾಗಿ ಸರ್ಕಾರ ಈ ರೀತಿ ಡಿಲೇ ಮಾಡ್ತಾ ಇದೆ, ಜನಗಳನ್ನ ಬಾಯಿ ಮುಚ್ಚೋಕ್ಕೋಸ್ಕರ ಈ ರೀತಿ ಅಪ್ಡೇಟನ್ನು ಕೊಡ್ತಾರೆ, ಈ ವಾರ ಕೊಡ್ತೀವಿ, ಮುಂದಿನ ವಾರ ಕೊಡ್ತೀವಿ, ಆವಾಗ ಕೊಡ್ತೀವಿ, ಇವಾಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಣ ಮಾತ್ರ ಬಿಡುಗಡೆ ಮಾಡಲ್ಲ, ನೋಡ್ತಾ ಹೋಗಿ ನೀವು ಇನ್ನೂ ಎರಡು ಮೂರು ತಿಂಗಳು ಹಣನೇ ಬಿಡುಗಡೆ ಮಾಡಲ್ಲ ಸರ್ಕಾರ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಹೇಳ್ತಾರೆ. ಸೊ ಇದೆಲ್ಲದ್ರ ಮಧ್ಯೆ ಸರ್ಕಾರ ಏನಾದರೂ ಅಟ್ಲೀಸ್ಟ್ ಒಂದು ಅಪ್ಡೇಟ್ ಅಂತ ಏನಾದರೂ ಕೊಡ್ತು, ಮತ್ತೆ ಅಟ್ಲೀಸ್ಟ್ ಒಂದು ಕಂತನ್ನು ಬಿಡುಗಡೆ ಮಾಡ್ತು ಅಂದರೆ ಜನಗಳಿಗೆ ಸ್ವಲ್ಪನಾದರೂ ಕೂಡ ಭರವಸೆ ಬರುತ್ತೆ ಅಲ್ವಾ. ಇವ್ರು ಏನೂ ಅಪ್ಡೇಟು ಕೊಡ್ತಾ ಇಲ್ಲ, ಹಣನೂ ರಿಲೀಸ್ ಮಾಡ್ತಾ ಇಲ್ಲ, ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಇಲ್ಲಿ ಏನು ಮಾಡ್ಬೇಕಂತಂದರೆ ಎಲ್ಲ ಮೀಡಿಯಾದವರು, ನ್ಯೂಸ್ ಚಾನಲ್ ಅವರೆಲ್ಲ ಹೋಗಿ ಆ ಮಹಿಳೆಯರ ಹತ್ರ ಕೇಳಬೇಕು, ನಿಮಗೆ ಹಣ ಬಂತಾ, ಎಷ್ಟು ತಿಂಗಳಿಂದ ಹಣ ಬಂದಿಲ್ಲ, ಹಣ ಏನಾದರೂ ಬಂದಾಯ್ತಾ ಅಂತೇಳ್ಬಿಟ್ಟು ಈ ರೀತಿ ಕೇಳಿದಾಗ ಜನಗಳು ಬೈತಾರೆ ಸರ್ಕಾರಕ್ಕೆ. ಬೈದಾಗ ಆ ಒಂದು ಮಾಹಿತಿ ಸರ್ಕಾರಕ್ಕೆ ಗೊತ್ತಾಗುತ್ತೆ, ಓ ಜನಗಳಿಗೆ ಹಣ ಹಾಕಿಲ್ವಲ್ಲ, ಸೊ ಜನಗಳು ಬೈತಾ ಇದ್ದಾರೆ, ಪ್ರತಿಭಟನೆಯೂ ಮಾಡಿಬಿಡ್ತಾರೆ, ರೊಚ್ಚಿಗೆ ಹೇಳ್ತಾರೆ ಅಂತೇಳ್ಬಿಟ್ಟು ಈ ರೀತಿ ಏನಾದರೂ ಸರ್ಕಾರ ಅಂದ್ಕೊಂಡು ಬೇಗ ಅಟ್ಲೀಸ್ಟ್ ಬೇಗನಾದರೂ ಕೂಡ ಹಣ ಹಾಕ್ತಾರೆ. ಯಾರೂ ಏನೂ ಮಾತಾಡಲೇ ಇಲ್ಲ, ಸುಮ್ಮನೆ ಇದ್ದಾರೆ ಅಂತಂದರೆ ಸರ್ಕಾರದಿಂದ ಹಣನೇ ಬಿಡುಗಡೆ ಮಾಡಲ್ಲ, ಅವರು ಕೂಡ ಸುಮ್ಮನೆ ಆಗ್ಬಿಡ್ತಾರೆ. ಆಲ್ಮೋಸ್ಟ್ ಏನು ಒನ್ ಇಯರ್ವರೆಗೂ ಏನೋ ಸ್ವಲ್ಪ ಒಂದು ಲೆವೆಲಲ್ಲಿ ಕೊಟ್ಟರು ಗೃಹಲಕ್ಷ್ಮಿ ಯೋಜನೆನ. ಈಗ ಒಂದು ವರ್ಷದಿಂದ ಇತ್ತೀಚೆಗೆ ಕರೆಕ್ಟಾಗಿ ಕೊಡ್ತಾನೆ ಇಲ್ಲ. ಹಿಂಗೆ ಮೂರು ತಿಂಗ್ಳಿಗೆ ಒಂದ್ಸರಿ, ನಾಲ್ಕು ತಿಂಗ್ಳಿಗೆ ಒಂದ್ಸರಿ, ಒಂದು ಕಂತು ಹಾಕೋದು, ಎರಡು ಕಂತು ಹಾಕೋದು, ಮತ್ತೆ ನಾಲ್ಕು ತಿಂಗಳು ಪತ್ತೆನೇ ಇರಲ್ಲ, ಮತ್ತೆ ನಾಲ್ಕು ತಿಂಗಳು ಕೊಡೋದೇ ಇಲ್ಲ. ಇನ್ನು ಪ್ರತಿ ತಿಂಗಳು ಕರೆಕ್ಟಾಗಿ ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ, ಇನ್ನು ಮತ್ತೆ ನಾಲ್ಕು ತಿಂಗಳು ಸುದ್ದಿನೇ ಇರಲ್ಲ. ಆಮೇಲೆ ಈ ವಾರ ಕೊಡ್ತೀವಿ, ಯಾವಾಗ ಕೊಡ್ತೀವಿ, ಈಗ ಕೊಡ್ತೀವಿ, ಟೆಕ್ನಿಕಲ್ ಇಶ್ಯೂಸ್ ಇದೆ, ಟ್ರಯಲ್ ನೋಡ್ತೀವಿ, ಅಷ್ಟು ಜನಕ್ಕೆ ಹಾಕಿದ್ದೀವಿ, ಬರೀ ಇದನ್ನೇ ಹೇಳ್ತಾ ಇದ್ದಾರೆ ಹೊರತು ಹಣ ಮಾತ್ರ ಬಿಡುಗಡೆ ಮಾಡ್ತಾ ಇಲ್ಲ. ಇಲ್ಲಿ ಫಲಾನುಭವಿಗಳು ಇಷ್ಟೇ ಕೇಳ್ತಾ ಇರುವಂಥದ್ದು. ಅವತ್ತು ಹೇಳಿದ್ರಿ ನಾವು ಇನ್ನು ಓಟ್ ಹಾಕಿ ನಾವು ಪ್ರತಿ ತಿಂಗಳು ನಿಮ್ಗೆ ಎರಡೆರಡು ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಇವತ್ತು ಹಾಕಿದ್ದೀವಿ, ನಿಮ್ಮನ್ನು ಗೆಲ್ಸಿದ್ದೀವಿ, ನೀವು ಕೊಡಬೇಕಷ್ಟೇ, ನೀವು ಏನಾದರೂ ಮಾಡ್ಕೊಳ್ಳಿ, ನಮಗೆ ಪ್ರತಿ ತಿಂಗಳು ಎರಡೆರಡು ಸಾವಿರ ಕೊಡಬೇಕು ಅಷ್ಟೇ ಕೊಡಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಮಹಿಳೆಯರು ಕೇಳ್ತಾ ಇದ್ದಾರೆ. ಬಟ್ ಆದರೆ ಸರ್ಕಾರ ಅದ್ರ ಬಗ್ಗೆ ಏನು ರಿಪ್ಲೈ ಮಾಡಿಲ್ಲ. ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಆ ಸದ್ಯಕ್ಕೆ ಏನೋ ಈ ತಿಂಗಳು ಕೂಡ ಬರೋದು ಡೌಟು ಅಂತ ಹೇಳ್ಬಿಟ್ಟು ಮಾಹಿತಿ ತಿಳಿದು ಬರ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಈ ತಿಂಗಳು ಕೊಡೋದೇ ಇಲ್ಲ ಅಂತಲ್ಲ. ಏನಾದರೂ ಜನಗಳು ತುಂಬ ಸರ್ಕಾರಕ್ಕೆ ಬೈಯೋಕ್ಕೆ ಸ್ಟಾರ್ಟ್ ಮಾಡಿ ಸರ್ಕಾರಕ್ಕೆ ಆ ಒಂದು ಮಾಹಿತಿ ತಲುಪಿ ಅಟ್ಲೀಸ್ಟ್ ಬಹುಶಃ ಒಂದು ಕಂತನಾದರೂ ಬಿಡುಗಡೆ ಮಾಡ್ಬೋದು ಈ ತಿಂಗಳಲ್ಲಿ. ಕ್ಯಾನ್ಸಲ್ ಅಂತೂ ಮಾಡೋಕ್ಕಾಗಲ್ಲ, ಇನ್ನು ಮುಂದೆ ಕೊಡೋದೇ ಇಲ್ಲ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಕ್ಯಾನ್ಸಲ್ ಮಾಡಿದ್ರು ಅಂತಂದರೆ ಜನಗಳು ಯಾರು ಕೂಡ ಸುಮ್ಮನೆ ಇರೋದಿಲ್ಲ. ಯಾಕಂತಂದರೆ ಇವರೇ ಹೇಳಿರೋದು ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಸೊ ಕ್ಯಾನ್ಸಲ್ ಅಂತೂ ಮಾಡಲ್ಲ. ಸರ್ಕಾರದಿಂದನೂ ಸಾಕಷ್ಟು ಬಾರಿ ಅಪ್ಡೇಟನ್ನು ಕೊಡ್ತಾರೆ, ಕ್ಯಾನ್ಸಲ್ ಮಾಡಲ್ಲ. ನಮ್ಮ ಸರ್ಕಾರ ಇರೋವರೆಗೂ ನಾವು ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ನಿಲ್ಲಿಸೋದಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಕ್ಯಾನ್ಸಲ್ ಮಾಡಲ್ಲ, ಅಟ್ಲೀಸ್ಟ್ ತಿಂಗಳ ತಿಂಗಳಾದರೂ ಕೊಡಬೇಕಲ್ವಾ, ಅಟ್ಲೀಸ್ಟ್ ಒಂದು ಎರಡು ತಿಂಗಳಿಗೆ ಒಂದು ಸರಿ ಆದರೂ ಕೊಡಬೇಕಲ್ವ. ಈಗ ನಾಲ್ಕು ನಾಲ್ಕು ತಿಂಗಳವರೆಗೂ ಇಟ್ಕೊಂಡ್ರೆ, ನಾಲ್ಕು ನಾಲ್ಕು ತಿಂಗಳವರೆಗೂ ಕೊಡದೆ ಹೋದರೆ ಎಷ್ಟು ಭಯ ಬೇಜಾರಾಗುತ್ತೆ ಫಲಾನುಭವಿಗಳಿಗೆ. ಹಾಗೆ ಈ ಒಂದು ಹಣ ಬರೋಕ್ಕೆ ಸ್ಟಾರ್ಟ್ ಆದಾಗಿಂದ ಎಷ್ಟೋ ಜನ ಮಹಿಳೆಯರು ಇದೇ ದುಡ್ಡಿಗೆ ಕಮಿಟ್ಮೆಂಟ್ಗಳನ್ನ ಕೂಡ ಮಾಡ್ಕೊಂಡಿರ್ತಾರೆ. ಇವಾಗ ಬಿಡು, ಅವ್ರಿಗೊಂದು ಭರವಸೆ, ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಬರುತ್ತಲ್ಲ ಬಿಡು, ಮುಂದಿನ ತಿಂಗಳು ಒಟ್ಟಿಗೆ ಬರುತ್ತೆ, ಅವಾಗ ಕೊಟ್ಕೊಂಡ್ರಾಯ್ತು, ಇವಾಗ ಏನಾದರೂ ಮಾಡೋಣ, ಹೆಂಗಾದ್ರೂ ಮ್ಯಾನೇಜ್ ಮಾಡೋಣ ಅಂತೇಳ್ಬಿಟ್ಟು ಎಷ್ಟೋ ಜನ ಸಾಲನೂ ಕೂಡ ಮಾಡ್ಕೊಂಡಿರ್ತಾರೆ. ಎಷ್ಟೋ ಜನ ಇದ್ರ ಮೇಲೆ ಕೂಡ ಡಿಪೆಂಡ್ ಆಗಿದ್ದಾರೆ. ಸೊ ಅಂಥವ್ರಿಗೆಲ್ಲ ನಿಜವಾಗ್ಲೂ ತುಂಬ ಕಷ್ಟ ಆಗ್ತಾಯಿದೆ. ಸರ್ಕಾರ ಇದೆಲ್ಲ ಪರಿಗಣನೆ ತಗೊಂಡು ಆದಷ್ಟು ಬೇಗ ದುಡ್ಡು ಹಾಕಿದರೆ ಎಲ್ಲರಿಗೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಯಾವಾಗ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಇವ್ರು ಇದೇ ತಿಂಗಳು, ಈ ತಿಂಗಳು ಕೂಡ ಆವಾಗ ಇವಾಗ ಅಂತೇಳಿ ಈ ತಿಂಗಳು ಕೂಡ ಮುಗಿಸಿದ್ರು ಅಂದರೆ ಮತ್ತೆ ಮುಂದಿನ ತಿಂಗಳಿಗೆ ಆರು ತಿಂಗಳಾಗುತ್ತೆ ಗೃಹಲಕ್ಷ್ಮಿ ಯೋಜನಾ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಂದು ಕೆಲವರಿಗೆ ಐದು ತಿಂಗಳಾಗುತ್ತೆ. ನೋಡೋಣ ಯಾವಾಗ ಕೊಡ್ತಾರೆ, ಏನು ಹೇಳ್ತಾರೆ, ಅದ್ರ ಬಗ್ಗೆ ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂದಿದೆಯಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಮುಂದಿನ ದಿನಗಳು ಏನಾದರೂ ಬಂತು ಅಂದರೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇರ್ತಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಮೇ ಮೂರನೇ ವಾರದಷ್ಟರಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತಿದ್ದಾರೆ. ಬಹುಶಃ ನೋಡೋಣ.
ಇನ್ನೂ ಕೂಡ ಮೂರನೇ ವಾರ ಆಗಿಲ್ಲ ಅಲ್ವಾ, ಒಂದು ವಾರ ಮುಗಿದಿದೆ, ಇವಾಗ ಎರಡನೇ ವಾರ ಸ್ಟಾರ್ಟ್ ಆಗಿದೆ. ಬಹುಶಃ ಒಂದು ಹದಿನೈದನೇ ತಾರೀಕು ಅಥವಾ ಒಂದು ಇಪ್ಪತ್ತನೇ ತಾರೀಕು ಅಷ್ಟರಲ್ಲಿ ಇಪ್ಪತ್ತನೇ ತಾರೀಕು ಅಷ್ಟರಲ್ಲಿ ನೋಡೋಣ, ಒಂದು ಕಂತಾದರೂ ಬಿಡುಗಡೆ ಮಾಡ್ತಾರೆ ಅಟ್ಲೀಸ್ಟು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಾರೆ, ನಮ್ಮ ಇಲಾಖೆನಲ್ಲಿ ಆಲ್ರೆಡಿ ಹಣ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವ್ರು ಇನ್ನೂ ಬಿಡುಗಡೆ ಮಾಡ್ತಾ ಇಲ್ಲ, ಅವ್ರು ಹೇಳೇ ಒಂದು ತಿಂಗಳು ಮೇಲಾಯಿತು, ಇನ್ನೂ ಹಣ ಬಿಡುಗಡೆ ಮಾಡ್ತಾ ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿಲ್ಲ. ಸೊ ಹಂಗಾಗಿ ಇವರು ಈ ರೀತಿ ನೆಗ್ಲೆಕ್ಟ್ ಮಾಡ್ತಾ ಇರುವಂಥದ್ದು. ಹಣ ಬಂದಿದ್ದರೆ ಇಟ್ಕೊಂಡು ಜನಗಳ ಹತ್ರ ಮಾತು ಕೇಳ್ತಾ ಇರಲಿಲ್ಲ ಅವರು. ಸೊ ಆ ಒಂದು ರೀತಿನಲ್ಲಿ ನೋಡೋದಾದರೆ, ಬಟ್ ಇವಾಗ ಇವ್ರು ಕೊಡದೇ ಇರೋದನ್ನ ನೋಡಿದರೆ ಖಂಡಿತವಾಗ್ಲೂ ಹಣ ಇನ್ನೂ ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ. ಹಾಗಂದರೆ ಸರ್ಕಾರದಿಂದ ಹಣ ಇಲ್ಲ ಅಂತ ಅನ್ಸುತ್ತೆ, ಆ ಸರ್ಕಾರದ ಬಳಿನೇ ಹಣ ಇಲ್ವೇನೋ, ಸೊ ಹಾಗಾಗಿ ಇದಕ್ಕೆ ಡಿಲೇ ಮಾಡ್ತಾರೇನೋ ಅಂತ ಅನಿಸುತ್ತೆ. ಅದು ಸಹಜನೇ. ಬಟ್ ನೋಡೋಣ, ಮೂರನೇ ವಾರದಷ್ಟರಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ, ಸೊ ವೆಯ್ಟ್ ಮಾಡೋಣ, ಅಷ್ಟರಲ್ಲಿ ಬರುತ್ತಾ ಇಲ್ವಾ, ಏನಾದರೂ ಮತ್ತೆ ಲೇಟೆಸ್ಟಾಗಿ ಅಪ್ಡೇಟ್ ಬರುತ್ತಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಹದಿನೆಂಟನೇ ಕಂತಿನ ಹಣನೂ ಕೂಡ ಅಷ್ಟೇ, ಏನಾದರೂ ಬಂದಿಲ್ಲ ಅಂದರೆ ವೆಯ್ಟ್ ಮಾಡಿ. ಇವಾಗ ಆಲ್ಮೋಸ್ಟ್ ಯಾರಿಗೂ ಕೂಡ ಪೆಂಡಿಂಗ್ ಹಣ ಆಗಲಿ, ಹದಿನೆಂಟನೇ ಕಂತಾಗಲಿ, ಹತ್ತೊಂಬತ್ತನೇ ಕಂತಾಗಲಿ, ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನು ಯಾರಿಗೂ ಕೂಡ ಬರ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಏನಾದರೂ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಇನ್ನು ಪಿಂಚಣಿ ಹಣ, ಈ ಗೃಹಲಕ್ಷ್ಮಿ ಯೋಜನಾ ಹಣ ಒಂದು ಕಡೆ ಈ ರೀತಿ ಆದರೆ ಪಿಂಚಣಿ ಹಣನೂ ಕೂಡ ಅದೇ ರೀತಿ ಆಗ್ಬಿಟ್ಟಿದೆ. ಇದು ಗೃಹಲಕ್ಷ್ಮಿ ಯೋಜನೆ ಏನೋ ಬಿಡಿ, ಅದು ಗ್ಯಾರಂಟಿ ಯೋಜನೆಗಳು ಈ ಸರ್ಕಾರ ಬಂದಮೇಲೆ ಕೊಡ್ತಾ ಇರುವಂಥದ್ದು. ಬಟ್ ಪಿಂಚಣಿ ಹಣ ಆ ರೀತಿ ಅಲ್ಲ ಅಲ್ವಾ, ಯಾವಾಗಲೋ ಜಾರಿಗೆ ಬಂದಿರುವಂಥದ್ದು. ಅದು ಹೇಳ್ಬೇಕಂತಂದರೆ ಸರ್ಕಾರದಲ್ಲಿ ಸರ್ಕಾರ ಕೆಲಸದಲ್ಲಿದ್ದು ನಿವೃತ್ತಿ ಆಗಿರ್ತಾರಲ್ಲ, ಅವರಿಗೆ ಪ್ರತಿ ತಿಂಗಳು ಹೇಗೆ ಪೆನ್ಷನ್ ಬರ್ತಾ ಇರುತ್ತಲ್ವ, ಅದೇ ರೀತಿಯಾಗಿ ಇದು ಒಂಥರ ರೀತಿ ಪೆನ್ಷನ್ ಅಂತಲೇ ಹೇಳ್ಬೋದು. ಸೊ ಈ ಪಿಂಚಣಿ ಹಣನೂ ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ ಸರ್ಕಾರ. ಆ ಹಣನೂ ಕೂಡ ಏನೋ ಈ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡಿದ್ದಾರೆ. ಇವಾಗ ಆ ಪಿಂಚಣಿ ಹಣ ಕೊಡೋಕ್ಕೂ ಕೂಡ ಸರ್ಕಾರದ ಬಳಿ ಹಣ ಇಲ್ಲ. ಸೊ ಈ ರೀತಿ ಎಲ್ಲ ಸುದ್ದಿಗಳು ಕೇಳಿ ಬರ್ತಾ ಇದೆ. ಯಾಕಂದರೆ ಹೋದ ತಿಂಗಳು ಏಪ್ರಿಲಲ್ಲೂ ಕೂಡ ಅಷ್ಟೇ ಪಿಂಚಣಿ ಹಣ ಬಿಡುಗಡೆ ಮಾಡಿದರು, ಆದರೆ ಹಂಡ್ರೆಡ್ ಪರ್ಸೆಂಟ್ ಫಲಾನುಭವಿಗಳಿಗೆ ಪಿಂಚಣಿ ಹಣ ಬರಲಿಲ್ಲ. ಏನೋ ಒಂದು ಐವತ್ತು ಅರವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರನೇ ಪಿಂಚಣಿ ಹಣ ಬಂತಂತೆ ಏಪ್ರಿಲ್ ತಿಂಗಳದು. ಇನ್ನೂ ಕೂಡ ಏಪ್ರಿಲ್ ತಿಂಗಳಲ್ಲಿ ನಲ್ವತ್ತರಿಂದ ಐವತ್ತು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಏಪ್ರಿಲ್ ತಿಂಗಳು ಪಿಂಚಣಿ ಹಣನೇ ಬರಬೇಕು. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ರು, ಯಾವಾಗ ಬರುತ್ತೆ ಏಪ್ರಿಲ್ ತಿಂಗಳದು ಇನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರು. ನಿನ್ನೆಯಿಂದ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಕೆಲವೊಂದಿಷ್ಟು ಜನಕ್ಕೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಯಾರ್ದೆಲ್ಲ ಪೆಂಡಿಂಗ್ ಇತ್ತಲ್ವಾ ಅವ್ರಿಗೆಲ್ಲರಿಗೂ ಕೂಡ ಬಹುಶಃ ಬಿಡುಗಡೆ ಮಾಡಿದ್ದಾರೆ ಅನಿಸುತ್ತೆ. ನಿನ್ನೆಯಿಂದ ಎಲ್ಲರಿಗೂ ಕೂಡ ಬರ್ತಾ ಇದೆ, ವೆಯ್ಟ್ ಮಾಡಿ. ಇನ್ನು ಏಪ್ರಿಲ್ ತಿಂಗಳದೇ ಇವರು ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ ಪೆಂಡಿಂಗ್ ಇರೋದನ್ನು. ಇನ್ನು ಮೇ ತಿಂಗಳದ್ದು ಯಾವಾಗ ಬಿಡುಗಡೆ ಮಾಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸರ್ಕಾರ ಯಾಕೆ ಈ ರೀತಿ ಮಾಡ್ತಾ ಇದೆ, ಅವ್ರ ಹತ್ರ ದುಡ್ಡು ಇದೆಯೋ ಇಲ್ವೋ, ಯಾಕೆ ಈ ರೀತಿಯಾಗಿ ಯಾಕೆ ಘೋಷಣೆ ಮಾಡಬೇಕಾಗಿತ್ತಲ್ವಾ ಗ್ಯಾರಂಟಿ ಯೋಜನೆಗಳನ್ನ ನಾವು ಹಂಗೆ ಕೊಡ್ತೀವಿ, ಹಿಂಗೆ ಕೊಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಕೆಲವೊಂದಿಷ್ಟು ಕಡೆ ಜನಗಳು ಕೂಡ ಹೇಳ್ತಾರೆ, ರಾಜ್ಯ ಏನು ಅಭಿವೃದ್ಧಿನೇ ಆಗ್ತಾ ಇಲ್ಲ ಈ ಗ್ಯಾರಂಟಿ ಯೋಜನೆಗಳನ್ನ ತಂದು. ಅಟ್ಲೀಸ್ಟ್ ಗ್ಯಾರಂಟಿ ಯೋಜನೆಗಳನ್ನಾದ್ರೂ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ, ಅದು ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಈ ಕಡೆ ರಾಜ್ಯನೂ ಅಭಿವೃದ್ಧಿ ಆಗ್ತಾ ಇಲ್ಲ. ಸೊ ಈ ರೀತಿ ಎಲ್ಲ ಜನಗಳು ಮಾತಾಡ್ತಾ ಇದ್ದಾರೆ. ನೋಡೋಣ ಎಷ್ಟು ರಾಜ್ಯ ಅಭಿವೃದ್ಧಿ ಮಾಡ್ತಾರೆ, ಎಷ್ಟು ನೀಟಾಗಿ ಈ ಗ್ಯಾರಂಟಿ ಯೋಜನೆಗಳನ್ನ ಸಾಲು ಮಾಡ್ತಾರೆ, ಕಾಯ್ದು ನೋಡೋಣ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಾಗೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡಿದಾರೆ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.